ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ಆಸೆ ಸೀರಿಯಲ್ ಏನಾಯಿತು ಎಂದು ನೋಡೋಣ ಬನ್ನಿ. ಎಲ್ಲರೂ ಅಜ್ಜಿಯ ಬರ್ತಡೇ ಸಂಭ್ರಮದಲ್ಲಿರ್ತಾರೆ. ಆ ಹುಟ್ಟುಹಬ್ಬದ ದಿನ ಏನು ಗಿಫ್ಟ್ ಕೊಡೋದು ಅಜ್ಜಿಗೆ ಅಂತ ಯೋಚನೆ ಮಾಡ್ತಿರ್ತಾರೆ. ಮೊದಲನೇ ಮೊಮ್ಮಗ ಮೋಹನ್ ಮತ್ತು ಅವನ ಹೆಂಡತಿ ಇಬ್ಬರು ಏನು ಅಜ್ಜಿ ಗಿಫ್ಟ್ ಕೊಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಅವನ ಹೆಂಡ್ತಿನ ಕೇಳಿದಾಗ ಅವನ ಹೆಂಡತಿ ಹೇಳ್ತಾಳೆ, ಅವರು ನಿಮ್ಮಜ್ಜಿಗೆ ಏನು ಗಿಫ್ಟ್ ಕೊಡಬೇಕಂತ ನಿಮಗೆ ಗೊತ್ತಿರಬೇಕು, ನನ್ನನ್ನು ಕೇಳಿದ್ರೆ ನಾನೇನು ಹೇಳಲಿ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿಗೆ ಏನು ಇಷ್ಟನೋ ಅದನ್ನು ಕೊಟ್ಟರೆ ಅವ್ರಿಗೆ ಖುಷಿಯಾಗುತ್ತೆ ಅನಿಸುತ್ತೆ. ಅಜ್ಜಿಗೆ ಏನಾದ್ರು ಕೊಡೋದ್ರಿಂದ ಅವ್ರು ನಮಗೇನೋ ಕೊಡ್ತೀನಿ ವಿಶೇಷವಾಗಿ ಅಂತ ಹೇಳಿದ್ದಾರೆ, ಅದನ್ನು ನಾವೇ ಇಸ್ಕೋಬೇಕು, ಹಾಗಾಗಿ ಅವ್ರಿಗೆ ಏನು ಇಷ್ಟನೋ ಅದನ್ನು ನಾವು ಕೊಡಬೇಕು ಅಂತ ಮೋಹನ್ ಹೇಳ್ತಾನೆ. ಅದಕ್ಕೆ ಅವನ ಹೆಂಡತಿ ಏನು ಇಷ್ಟ ಅಂತ ಹೇಳಿ ನೀವೇ ಅಂತ ಹೇಳಿ ಇಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅವ್ರದ್ದು ಹಳೆಯ ನೆನಪುಗಳನ್ನ ವಾಪಸ್ ಕೊಟ್ಟರೆ ಅವ್ರಿಗೆ ಖುಷಿಯಾಗ್ಬೋದು ಅಂತ ಹೇಳಿ ಅಜ್ಜಿದೊಂದು ಚೈನನ್ನು ಅವ್ರಿಗೆ ವಾಪಸ್ ಕೊಡಬೇಕಂತಿರ್ತಾರೆ. ಅದೇ ಆಲ್ರೆಡಿ ಆ ಸೀರೆ ತಂದಿರೋದನ್ನು ವಾಪಸ್ ಕೊಟ್ಟು ಅಜ್ಜಿಗೊಂದು ಚೈನ್ ತೊಗೊಂಬರೋಣ ಬಾ ಅಂತ ಹೇಳಿ ಇಬ್ಬರು ಹೊರಡ್ತಾರೆ. ಇಲ್ಲಿ ಅಜ್ಜಿ ಮಗನಾದ ಅವ್ರ ರೂಮಲ್ಲಿ ಹುಡುಕ್ತಾ ಇರ್ತಾನೆ. ಏನು ಹುಡುಕ್ತಾ ಇರ್ತಾನೆ ಅಂತ ಹೇಳ್ದಲೆ ಏನೋ ಹುಡುಕ್ತಾ ಇರ್ತಾನೆ. ಆವಾಗ ಅವ್ನ ಹೆಂಡತಿ ಬಂದು ಕೇಳ್ತಾಳೆ, ಏನು ರೀ ಹುಡುಕ್ತಾ ಇದ್ದೀರಾ ಅಂತ. ಹಾಂ, ಇಲ್ಲಿ ನಮ್ಮನೆ ಆಸ್ತಿ ನಿಧಿ ಇಟ್ಟಿದ್ರು, ಅದನ್ನು ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹೌದಾ, ಆಸ್ತಿ ನಿಧಿ ಇಟ್ಟಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಚೆನ್ನಾಗಿ ಹೇಳ್ದೆ, ಇವತ್ತು ಅಮ್ಮಂದು ಹುಟ್ಟಿದ ಹಬ್ಬ ಅಲ್ಲ, ಹಾಗಾಗಿ ಮನೆಯೆಲ್ಲ ಅಲಂಕಾರ ಮಾಡೋಕ್ಕೆ ಬೆಲೂನ್ ಪ್ಯಾಕೆಟ್ ಇಲ್ಲೆಲ್ಲೋ ಇಟ್ಟಿದೆ, ಅದು ಇದು ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ, ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಓ, ನಿಮ್ಮ ಅಮ್ಮನ ಹುಟ್ಟಿದ ಹಬ್ಬಕ್ಕೆ ಇಷ್ಟೆಲ್ಲ ಮಾಡ್ತಿದ್ದೀರಾ, ಅದೇ ನಮ್ದು ಏನಾರು ಆಗಿದ್ರೆ ಏನೂ ಮಾಡ್ತಿರಲಿಲ್ಲ, ಅದೇ ನೀವು ಅಮ್ಮನ ಹುಟ್ಟಿದ ಹಬ್ಬ ಆಗಿದ್ದಕ್ಕೆ ಇಷ್ಟೊಂದು ಸಂಭ್ರಮಾಚರಣೆ ಮಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಅದಕ್ಕೆ ಹೌದು, ನೀನು ಏನಾರು ಸಾಧನೆ ಮಾಡಿದರೆ, ನೀನು ಏನಾದ್ರು ಚೆನ್ನಾಗಿದ್ದಿದ್ರೆ, ಇಲ್ಲ ನೀನು ಒಳ್ಳೆ ಸೊಸೆ ಅಂತ ಅನ್ಸ್ಕೊಂಡಿದ್ರೆ ಮನೆಗೆ ನಿಂದು ಮಾಡ್ಬೋದಿತ್ತು ಅಂತ ಹೇಳ್ತಾರೆ. ಅಲ್ಲಿ ಹಾಸಿಗೆ ಕೆಳಗಡೆ ಇದೆ ತೊಗೊಳ್ಳಿ, ಆಯಿತು ಜಾಸ್ತಿ ಮಾತಾಡಬೇಡಿ ನೀವು ಅಂತ ಹೇಳ್ತಾಳೆ. ಅದಕ್ಕೆ ಹಾಸಿಗೆ ಕೆಳಗಡೆ ಯಾಕೆ ಹೌಸಿಟ್ಟಿದೆಯಾ, ಇದನ್ನು ಹೌಸಿಡೋವಂಥದ್ದು ಏನಿದೆ ಅಂತ ಹೇಳಿ ಅವನು ಅಲ್ಲಿಂದ ಹೊರಡ್ತಾನೆ. ಹೊರಡ್ಬೇಕಾದ್ರೆ ಅವಳನ್ನ ಆಡ್ಕೊಂಡು ಹೊರಡ್ತಾನೆ. ಆ ಹೆಂಡತಿ ಗಂಡನ ದುಡ್ಡು ಕುಟ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ಎರಡನೇ ಮೊಮ್ಮಗ ಏನು ಕೊಡೋದು ಅಜ್ಜಿಗೆ ಹುಟ್ಟಿದಬ್ಬಕ್ಕೆ ಅಂತ ಯೋಚನೆ ಮಾಡ್ತಿರ್ತಾನೆ. ಆಗ ಅವನ ಹೆಂಡತಿ ಕೇಳಿದಾಗ ಅದೇ ಅವನ ಹೆಂಡತಿ ಹೇಳ್ತಾಳೆ, ನಿಮ್ಮ ಅಜ್ಜಿ ಅವರು, ನಿಮ್ಗೆ ಅಜ್ಜಿಗೆ ಏನು ಇಷ್ಟನೋ ನೀವು ಅದನ್ನು ಹೇಳಬೇಕು, ನನ್ನನ್ನು ಕೇಳಿದೆ ನಾನು ಏನು ಹೇಳಲಿ ಅಂತ ಹೇಳ್ತಾನೆ. ಅದಕ್ಕೆ ಅವ್ನ ಶ್ರುತಿ, ನೀನೇ ಏನಾರು ಹೇಳು ಅಜ್ಜಿಗೆ ಏನು ಇಷ್ಟ ಆಗ್ಬೋದು ಅಂತ, ನಿಂಗೇನಾದ್ರು ಗೊತ್ತಾಗ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ಅವನ ಹೆಂಡತಿ, ಇಲ್ಲ ನನಗೇನು ಗೊತ್ತಿಲ್ಲ, ನೀವೇ ಯೋಚನೆ ಮಾಡಿ ಅಂತ ಹೇಳ್ತಾನೆ. ಚಿಕ್ಕ ವಯಸ್ಸಲ್ಲಿ ಏನಾದರೂ ಇದೆಯಾ ನೆನಪು ಅಂತ ಕೇಳಿದಾಗ, ಅಯ್ಯೋ ಚಿಕ್ಕ ವಯಸ್ಸಲ್ಲೆಲ್ಲ ಬರೀ ಸೂರ್ಯಂಗೆ ಕೊಡ್ತಾಯಿದ್ರು ಹೊರತು ನಮಗೇನು ಕೊಡ್ತಾಯಿರಲಿಲ್ಲ, ಆದರೆ ಸೂರ್ಯ ನಂಗೆ ಕೊಟ್ಬಿಟ್ಟು ಅವನು ಸ್ಯಾಕ್ರಿಫೈಸ್ ಮಾಡ್ಕೋತಾ ಇದ್ದ ಅಷ್ಟೇ ನಂಗೆ ಗೊತ್ತಿರೋದು, ಬಟ್ ನಂಗೆ ಇದ್ರಲ್ಲಿ ಏನೂ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಹಂಗಾರೆ ಅಜ್ಜಿಗೆ ಒಳ್ಳೆ ಅಡುಗೆ ಅಂದರೆ ಇಷ್ಟ ಆಗ್ಬೋದು, ಅವ್ರು ಹಳೆ ಕಾಲದವ್ರಾಗಿದ್ದರಿಂದ ಒಳ್ಳೆ ಅಡುಗೆ ಮಾಡಿಕೊಟ್ರೆ ಒಳ್ಳೇದಾಗತ್ತೆ, ಆಗ ನಮಗೇನಾದ್ರು ಕೊಡ್ತಾರೆ ಅಂತ ಹೇಳಿ ಇಬ್ಬರು ಒಳ್ಳೆ ಅಡುಗೆ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ. ಇಲ್ಲಿ ಅವ್ನ ಮನೆ ಸೊಸೆ ಆದವಳು ಏನಾದ್ರು ಕೊಡಬೇಕಾಗತ್ತೆ ಉಡುಗೊರೆ ಅಂತ ಹೇಳಿ ಅವಳ ಹತ್ರ ಏನೂ ಇಲ್ದಲೆ ಕಾರಣಕ್ಕೆ ಅವಳ ಫ್ರೆಂಡಿಗೆ ಫೋನ್ ಮಾಡ್ತಾಳೆ. ಅವಳ ಫ್ರೆಂಡಿಗೆ ಫೋನ್ ಮಾಡಿ, ನೀನು ನಂಗೊಂದು ಹೆಲ್ಪ್ ಮಾಡ್ತೀಯಾ, ನಮ್ಮ ಅತ್ತೆದು ಇವತ್ತು ಹುಟ್ಟಿದಬ್ಬ, ಹಾಗಾಗಿ ಅವ್ರಿಗೆ ಏನಾದ್ರು ಉಡುಗೊರೆ ಕೊಡಬೇಕಂತಿದ್ದೀವಿ, ಎಲ್ಲರೂ ಮನೆಯವರೆಲ್ಲರೂ ಕೊಡ್ತಾಯಿದ್ದಾರೆ, ನಾನೇನಾದ್ರು ಕೊಡಬೇಕು ಅಂತ ಹೇಳಿದಾಗ, ಸರಿ ಆಯಿತು, ಒಂದು ಸೋಫಾ ಸೆಟ್ ಇದೆ ನಮ್ಮ ಮನೇಲಿ ಹಳೇದು, ಅದನ್ನು ಕೊಟ್ಬಿಡ್ತೀಯಾ ಅಂತಂದರು. ಅಯ್ಯೋ ಸೋಫಾ ಸೆಟ್ ಎಲ್ಲ ಬೇಡ ಕಣೆ, ನಿಮ್ಮ ಹತ್ರ ಒಂದು ಜ್ಯುವೆಲರಿ ಬಾಕ್ಸ್ ಓಪನ್ ಮಾಡ್ದಲೇ ಇರೋದಿದೆಯಲ್ಲ, ಅದು ನಂಗೆ ಕೊಡ್ತೀಯಾ ಅಂತ ಕೇಳ್ತಾಳೆ. ಅಯ್ಯೋ ಅದನ್ನು ಕೊಡಬೇಕಾ, ನೀನು ಭರತನಾಟ್ಯ ಕ್ಲಾಸಿಗೂ ಓಪನ್ ಮಾಡೋಕ್ಕೆ ನಾನೇ ಬೇಕು, ಇಲ್ಲಿ ನಿಮ್ಮ ಅತ್ತೆ ಗಿಫ್ಟ್ ಕೊಡೋಕ್ಕೂ ನಾನೇ ಬೇಕಾ ಅಂತ ಅವಳ ಫ್ರೆಂಡ್ ಕೇಳ್ತಾಳೆ. ನನ್ನ ಮುದ್ದು ಫ್ರೆಂಡಲ್ಲ ನೀನು, ದಯವಿಟ್ಟು ಕೊಡೆ, ಇದೊಂದು ಸಲ ಹೆಲ್ಪ್ ಮಾಡಿ ಅಂತ ಕೇಳ್ತಾಳೆ. ಅದಕ್ಕೆ ಸರಿ ಸರಿ ಆಯಿತು, ನೀನು ಇದು ಮಾಡಬೇಡ, ನಾನು ತೊಗೊಂಬಂದು ಕೊಡ್ತೀನಿ ಅಂತ ಹೇಳ್ತಾಳೆ. ಅಯ್ಯೋ ಇವಳು ಹಿಂಗೆ ಕೇಳ್ತಾಳೆ ಕೊಡ್ತೀನಿ ಅಂತಂದರೆ ಒಂದು ವಾಷಿಂಗ್ ಮಿಷಿನ್ನೇ ಕೇಳ್ಬೋದಿತ್ತು, ಮನೆಗಾರು ಉಪಯೋಗ ಆಗ್ತಿತ್ತು ಅಂತ ಅನ್ಕೋತಾಳೆ. ಸ್ವಲ್ಪ ಸ್ವಾರ್ಥ ಬುದ್ಧಿ. ಇಲ್ಲಿ Meena ಅವಳ ತಂಗಿಗೆ ಹೇಳಿ ಒಂದು ಫೋನ್ನ ತರಿಸ್ಕೋತಾಳೆ. ಆ ಫೋನ್ನ ತರಿಸ್ಕೊಂಡು ಅದರಲ್ಲಿ ಏನು ಮಾಡಬೇಕಂತಿದ್ದಾಳೆ ಅಂತ ಗೊತ್ತಿಲ್ಲ, ನನ್ನ ತಂಗಿ ಕೇಳ್ತಾಳೆ, ಅಕ್ಕ ಫೋನ್ ಯಾಕಕ್ಕ ತರಿಸ್ಕೊಂಡೆ, ನಿಂಗೆ ಏನಕ್ಕೆ ಬೇಕಿತ್ತು ಅಂತ ಕೇಳ್ತಾಳೆ. ಹಾಗೆ ನಾನು ಅಲ್ಲಿ ಇರುವಂಡಿ ಹತ್ರ ಹೋಗಿದ್ದೆ, ಅಲ್ಲಿ ನೀನು ಒಡವೆನೆಲ್ಲ ಅಡ ಇಟ್ಟಿಯಂತೆ, ಏನಕ್ಕೆ ಅಕ್ಕ ಅಂತ ಕೇಳಿದ್ದಕ್ಕೆ, ನಾನು ಮನೆ ವಿಷಯಕ್ಕೆ ನೀನು ಬರಬೇಡ, ನೀನು ನಾನೇನು ಬೇಕೋ ಅದನ್ನು ಮಾಡ್ಕೋತೀನಿ, ನೀನು ಇಲ್ಲಿಂದ ಹೊರಡು ಅಂತ ಹೇಳಿ ಅವಳನ್ನ ತಬ್ಕೊಂಡು ಅಲ್ಲಿಂದ ಕಳಿಸ್ತಾಳೆ. ಇಲ್ಲಿ ಅಜ್ಜಿ ರೆಡಿಯಾಗಿ ಬರ್ತಾರೆ. ಮಗ ಮತ್ತು ಅಮ್ಮ ಇಬ್ಬರು ಮಾತಾಡ್ದೆ ನಿಂತಿರ್ತಾರೆ. ಅಮ್ಮ ಹೇಳ್ತಾರೆ, ಎಲ್ಲರೂ ಯಾರೂ ಕಾಣ್ತಲ್ಲ ಅಂತ ಹೇಳಿದ್ದಕ್ಕೆ ಅವನು ಇಲ್ಲೇ ಎಲ್ಲ ಹೋಗಿದ್ದಾರಮ್ಮ, ಎಲ್ಲರೂ ಬರ್ತಾರೆ ಅಂತ ಹೇಳ್ತಾನೆ. ಆಗ Meena ಹೇಳ್ತಾಳೆ, ಅಜ್ಜಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಇದನ್ನೆಲ್ಲ ನೀವೇನೇನು ಮಾತಾಡ್ತೀರಾ, ಹೇಗೆ ಹೇಗೆ ನಡ್ಕೋತೀರಾ ಎಲ್ಲನೂ ವೀಡಿಯೋ ಮಾಡಿ ಅದನ್ನು ನೆನಪಿಗೆ ಅಂತ ಇಟ್ಕೋತೀನಿ ಅಜ್ಜಿ ಅಂತ ಹೇಳ್ತಾಳೆ. ಅಲ್ಲಿಗೆ ಮನೆ ಸೊಸೆ ಬಂದು, ಅತ್ತೆ ಏನಾದ್ರು ಬೇಕಿತ್ತಾ, ಏನಾದ್ರು ಬೇಕಿದ್ರೆ ನನ್ನ ಕೇಳಿ ನಾನು ಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಏನು ಬೇಡಮ್ಮ, ನಿನ್ನ ಪಾಡಿಗೆ ಕೆಲಸ ನೋಡ್ಕೊಳ್ಳಮ್ಮ ಅಂತ ಅತ್ತೆ ವ್ಯಂಗ್ಯವಾಗಿ ಹೇಳ್ತಾರೆ. ಅದೇ ಸೊಸೆ ಹೇಳ್ತಾಳೆ, ಅತ್ತೆ ನೀವು ಏನು ಬೇಕಾದರೂ ನನ್ನ ಕೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಆ ಮಗ ಹೇಳ್ತಾನೆ, ಅವ್ನು ಏನೋ ಕೊಡ್ತೀನಿ ಅಂತ ಹೇಳಿದ್ಯಲ್ಲಮ್ಮ, ಅದು ಈಸ್ಕೊಳ್ಳೋಕ್ಕೋಸ್ಕರ ನೀನು ಹಿಂದೆ ಮುಂದೆನೇ ಸುತ್ತುತ್ತವಳೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅವಳು, ತಲೆ ಕೆಡ್ಸ್ಕೊಬೇಡ ನೀನಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಆವಾಗ Meena ಹೇಳ್ತಾಳೆ, ಅಜ್ಜಿ ಅಜ್ಜಿ ಬನ್ನಿ, ನಾನು ನೀವೇನಾದರೂ ಮಾತಾಡಿ ನಿಮ್ಮ ಮಗನ ಬಗ್ಗೆ ಅಂತ ಹೇಳ್ತಾಳೆ. ನನ್ನ ಮಗ ಅಂದರೆ ನನಗೆ ತುಂಬ ಪ್ರೀತಿ, ಅದಕ್ಕೆ ಊರಿಂದ ಅವಾಗವಾಗ ಇಲ್ಲಿ ಬಂದು ಅವ್ನ ಮನೇಲಿ ಟಿಕಾಣಿ ಊರ್ಬಿಡೋದು ಅಂತ ಹೇಳ್ತಾಳೆ. ಅದಕ್ಕೆ ಆಮೇಲೆ ಮೊದಲನೇ ಮೊಮ್ಮಗಳು ಬಂದು, ಅಜ್ಜಿ ನಾನು ನಿಮಗೋಸ್ಕರ ಏನೊಂದು ಉಡುಗೊರೆ ತಂದಿದ್ದೀನಿ, ನೀವು ಅದನ್ನು ತೊಗೋಬೇಕು ಅಂತ ಹೇಳ್ತಾಳೆ. ಸರಿ ಆಯ್ತಮ್ಮ, ಆಮೇಲೆ ಹೋಗೋಣ, ಇವಾಗ ಬೇಡ ಅಂತ ಹೇಳ್ತಾಳೆ. ಸರಿ ಆಯ್ತು ಅಂತ Meena ಅಜ್ಜಿನ ಕರ್ಕೊಂಡು ಹೊರಗೆ ಹೋಗ್ತಾಳೆ. ಅಜ್ಜಿ ಹೊರಗಡೆ ಹೋಗೋಣ ಬನ್ನಿ, ಅಲ್ಲಿ ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಅಜ್ಜಿ ಏನಕ್ಕೆ ಇಲ್ಲಿ ಕರ್ಕೊಂಬಂದೆ ಅಂತ ಕೇಳಿದ್ದಕ್ಕೆ, ನಾನು ಇಲ್ಲಿ ನಿಮ್ಮ ಮಗಂಗೆ ಒಂದು ರೂಮ್ ಕಟ್ಸ್ಕೊಡ್ಬೇಕಂತಿದ್ದೀನಿ ಅಜ್ಜಿ, ಹಾಗಾಗಿ ಇಟ್ಟಿಗೆ ಎಲ್ಲ ತಂದು ಇಟ್ಟಿದ್ದೀನಿ, ಇನ್ನು ಸ್ಟಾರ್ಟ್ ಮಾಡಬೇಕಷ್ಟೇ ಅಂತ ಹೇಳ್ತಾಳೆ. ಒಳ್ಳೆ ಕೆಲಸ ಮಾಡಿದೆ, ನೀನು ಇರೋದಕ್ಕೆ ಈ ಮನೆ ಉದ್ಧಾರ ಆಗ್ತಿರೋದು, ಒಳ್ಳೇದಾಗ್ತಿರೋದು, ನಿನ್ನಿಂದ ಎಲ್ಲ ಒಳ್ಳೇದೇ ಆಗುತ್ತೆ Meena, ನನಗೆ ಚೆನ್ನಾಗಿ ಗೊತ್ತು ಅಂತ ಅಜ್ಜಿ ಮೀನನ್ನು ಹೊಗಳುತ್ತಾರೆ. ಹೊಗಳಾದ್ಮೇಲೆ ನಿಂಗೆ ಏನಾದ್ರು ದುಡ್ಡು ಬೇಕಾದರೆ ನಂಗೆ ಹೇಳು, ನಾನು ಸಹಾಯ ಮಾಡ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಅದಕ್ಕೆ Meena ಏನು ಬೇಡ ಅಜ್ಜಿ ನನಗೆ ಅಂತ ಹೇಳ್ತಾಳೆ. Meena ಅಜ್ಜಿ ನೀವು ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಅಜ್ಜಿನ ನಿಲ್ಲಿಸಿ ವೀಡಿಯೋ ಮಾಡ್ತಾಳೆ. ಅಜ್ಜಿ ನಿಮ್ಮ ಬಗ್ಗೆ ಏನಾದರೂ ಹೇಳಿ, ನಿಮ್ಮ ಹತ್ರ ತಿಳ್ಕೊಳ್ಳೋದು ಕಲಿಯೋದು ತುಂಬ ಇರುತ್ತೆ, ನೀವು ಇವೆಲ್ಲ ಗೊತ್ತಿರೋರು ತಿಳಿದಿರೋರು, ಅದಕ್ಕೆ ನಿಮ್ಗೆ ಏನಾಗುತ್ತೆ ಅದನ್ನು ಹೇಳಿ ನಾನು ರೆಕಾರ್ಡ್ ಮಾಡಿ ಇಟ್ಕೋತೀನಿ ಅಂತ ಹೇಳ್ತಾಳೆ. ಆಮೇಲೆ ಮೀನನ್ನ ಅವ್ರ ಮಾವ ಕರೆದು ಕೇಳ್ತಾನೆ, ಎಲ್ಲಮ್ಮ ನಿನ್ನ ಗಂಡ, ನಿನ್ನ ಗಂಡಂಗೆ ಫೋನ್ ಮಾಡ್ತಾನೆ ಇದ್ದೀನಿ, ಆದರೆ ಅವ್ನು ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಕೇಳ್ತಾನೆ. ಅದಕ್ಕೆ Meena ಗೊತ್ತಿಲ್ಲ ಮಾವ, ಎಲ್ಲೆಲ್ಲ ಹೊರಗೆ ಹೋಗಿದ್ದಾರೆ, ಬರ್ತಾರೆ ಅಂತ ಹೇಳ್ತಾಳೆ. ಇಲ್ಲಮ್ಮ, ಅವ್ರ ಅಜ್ಜಿ ಬಂದಾಗ ಅವನೆಲ್ಲೂ ಮನೆಯಿಂದ ಸಾಮಾನ್ಯ ಹೋಗಲ್ಲ, ನಾನು ಫೋನ್ ಮಾಡಿದ್ರು ರಿಸೀವ್ ಮಾಡ್ದಲ್ಲೇ ಇರಲ್ಲ, ಆದರೆ ಅವ್ನು ರಿಸೀವ್ ಮಾಡ್ತಿಲ್ವಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾರೆ, ಎಲ್ಲೋ ಕುಡ್ಕೊಂಬಿದ್ದಿರಬೇಕು, ಫೋನ್ ತೊಗೊಳ್ಳಿ ಅಂತಾಳೆ. ನೀನು ಹೆಚ್ಚಿಗೆ ಏನಾದರೂ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ ಅಂತ ಗಂಡ ಹೆಂಡತಿ ಮೇಲೆ ರೇಗ್ತಾನೆ. ಅದಕ್ಕೆ ಹೆಂಡತಿ ಮನೆ ಒಳಗೆ ಹೊಟ್ಟೋಗ್ತಾಳೆ. ಆಮೇಲೆ ಅವನು ಹೇಳ್ತಾನೆ, ಅವ್ನಿಗೊಂದು ಫೋನ್ ಮಾಡಮ್ಮ ಸೂರ್ಯಂಗೆ, ಅವ್ನು ಎಲ್ಲಿದ್ದಾನೆ ಅಂತ ತಿಳ್ಕೊಂಡು ಬೇಗ ಮನೆಗೆ ಬರೋಕ್ಕೆ ಹೇಳಮ್ಮ ಅಂತ ಮಾವ ಹೇಳ್ತಾರೆ. ಅದಕ್ಕೆ ಅವ್ಳು Meena ಸರಿ ಆಯಿತು ಹೇಳ್ತೀನಿ ಅಂತ ಹೇಳ್ತಾಳೆ. ಎಷ್ಟು ಫೋನ್ ಮಾಡಿದ್ರು ಫೋನೇ ರಿಸೀವ್ ಮಾಡ್ತಿಲ್ಲಲ್ಲ ಅಂತ ಸೂರ್ಯನ ಬೈಕೊಂಡು ಫೋನ್ ಮಾಡ್ತಾ ಇರ್ತಾಳೆ. ಇಲ್ಲಿ Surya ನೋಡಿದ್ರೆ ಏನೋ ಹುಡ್ಕೋ ನೆಪದಲ್ಲಿ ಮನೆಯಿಂದ ಹೋಗಿ ಹೊರಗೆ ಬಂದು ಕೇಳ್ತಾನೆ, ಇದೇನೋ ಎಲ್ಲಿ ಹುಡ್ಕಿದ್ರೆ ಏನೂ ಸಿಗ್ತಾ ಇಲ್ವಲ್ಲೋ ಅಂತ Surya ಹೇಳ್ತಾನೆ. ಅದಕ್ಕೆ ಫಸ್ಟು ಬೇರೆ ಕಡೆ ಅಡ್ರೆಸ್ ಕೊಟ್ಟಿದ್ದಾರೆ, ಅಲ್ಲೋಗಿ ಹುಡ್ಕೋಣ Surya ಅಂತ ಹೇಳ್ತಾನೆ. ಅಲ್ಲಿ ಇಲ್ಲಿ Meena ನೋಡಿದ್ರೆ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾಳೆ, ಆದರೆ ಫೋನನ್ನು ಎಲ್ಲೂ ರಿಸೀವ್ ಮಾಡ್ತಿರಲ್ಲ. ಅದಕ್ಕೆ Surya ನಾವು ಹೋಗಿ ಹುಡ್ಕೋಣ, ಆಮೇಲೆ ಮನೆಗೆ ಹೋದ್ರಾಯ್ತು ಅಂತ ಹೇಳ್ತಾನೆ. ಅಷ್ಟರಲ್ಲಿ Meena ಎಲ್ಲ ರೆಡಿಯಾಗಿ ನಿಂತಿರ್ತಾಳೆ ಫಂಕ್ಷನ್ಗೆ ಅಂತ. ಅವಾಗ ಮನೆ ಅಕ್ಕಪಕ್ಕದವರು ಮತ್ತು ಬಂದವ್ರು ಬಂದಾಗ ಬಂದಿರ್ತಾರೆ. ಅವರು Meena ಕುತ್ತಿಗೆಲಿ ಹಾಕಿರೋ ಚೈನ ನೋಡಿ, ಇದೇನೇ ರೋಲ್ ಗೋಲ್ಡ್ ಹಾಕಿದ್ಯಾ ನೀನು ಅಂತ ಹೇಳಿ ಅವಳನ್ನ ಆಡ್ಕೋತಾರೆ. ನೀನು ನನಗೆ ಹೇಳಿದರೆ ನಾನೇ ನಿಂಗೆ ಕೊಡ್ತಾ ಇದ್ನಲ್ಲ ಹಾಕ್ಕೊಳ್ಳೋಕ್ಕೆ ಅಂತ ಹೇಳಿ ಮೀನಂಗೆ ಎಲ್ಲರ ಮುಂದೆ ಅವಮಾನ ಮಾಡ್ತಾರೆ. ಇವತ್ತಿನ ಸಂಚಿಕೆ ಮುಗೀತು.